ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ರಾಜಾಜಿನಗರ ವಾರ್ಡ್ ತೊಂಬತ್ತೊಂಬತ್ತನಲ್ಲಿ ಬಿಬಿಎಂಪಿ ಕಾಯಕ ಸೌಧ ಬಹುಪಯೋಗಿ ಕಚೇರಿಗಳ ಕಟ್ಟಡ ಮತ್ತು ಶಾಸಕರ ಜನಸಂಪರ್ಕ ಕಚೇರಿ ಉದ್ಘಾಟನೆ ಮಾಜಿ ಶಿಕ್ಷಣ ಸಚಿವರಾದ ಎಸ್ ಸುರೇಶ್ ಕುಮಾರ್ ಅವರು ಲೋಕಾರ್ಪಣೆ ಮಾಡಿದರು. ಕಾಯಕ ಸೌಧ ಬಹುಪಯೋಗಿ ನಾಲ್ಕು ಮಹಡಿ ಕಟ್ಟಡವಾಗಿದ್ದು, ಶಾಸಕರ ಜನಸಂಪರ್ಕ ಕಚೇರಿ, ಕಾರ್ಯಪಾಲಕ, ಸಹಾಯಕ ಕಾರ್ಯಪಾಲಕ ಅಭಿಯಂತರುಗಳ ಕಚೇರಿ ಮತ್ತು ಬಿಬಿಎಂಪಿ ಆರೋಗ್ಯ ಕಂದಾಯ ಕಚೇರಿಗಳು ಹಾಗೂ ರೂಫ್ ಟಾಪ್ ಮೀಟಿಂಗ್ ಹಾಲ್ ನಿರ್ಮಾಣವಾಗಿದೆ. ಶಾಸಕರಾದ ಎಸ್ ಸುರೇಶ್ ಕುಮಾರ್ ಅವರು ಮಾತನಾಡಿ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಸಿಗಬೇಕು, ಸಾರ್ವಜನಿಕರ ಸಮಸ್ಯೆಗಳ ನಿವಾರಣೆಯಾಗಬೇಕು, ಸುಸಜ್ಜಿತ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ನಿರ್ಮಾಣವಾಗಬೇಕೆಂದು ಕಾಯಕಸೌಧ ಕಚೇರಿ ಸಾರ್ವಜನಿಕರಿಗೆ ಉಪಯೋಗವಾಗಲಿದೆ.
ಸುಮಾರು ಹನ್ನೆರಡು ವರ್ಷದ ಹಿಂದೆ ರಾಜಾಜಿನಗರದ ಈಗ ಸರ್ ಎಂ ವಿಶ್ವೇಶ್ವರಯ್ಯ ನಮ್ಮ ಬಿ ಬಿ ಎಂ ಪಿ ಕಟ್ಟಡ ಏನಿದೆ, ಆ ಜಾಗದಲ್ಲಿ ದಿಢೀರನೆ ನಾವು ಶಾಸಕರ ಕಚೇರಿ ಪ್ರಾರಂಭ ಮಾಡಬೇಕಾಗಿ ಬಂತು. ಅದಾದ್ಮೇಲೆ ಅವಶ್ಯಕತೆಗಳನ್ನ ಮಂಗಳ ಮಂದಲ್ಲಿಟ್ಕೊಂಡು ಸಭೆ ನಡೆಸೋದಕ್ಕೆ, ಸಾರ್ವಜನಿಕರ ಭೇಟಿ ಮಾಡೋದಕ್ಕೆಲ್ಲಾನು ಮಾಡಿ ಈ ಒಂದು ನೂತನ ಕಟ್ಟಡ ನಿರ್ಮಾಣ ಮಾಡ್ತಾ ಇರುವಾಗ ಈ ಜಾಗದಲ್ಲಿ ಎಲ್ಲ ವಿಭಾಗದ ನಮ್ಮ ಅಧಿಕಾರಿಗಳಿಗೆ ಜಾಗ ಸಿಗಬೇಕು. ಇದು ಸರ್ವೋಪಯೋಗಿ ಬಹುಪಯೋಗಿ ಕಟ್ಟಡ ಇದು ಬಿ ಬಿ ಎಂ ಪಿದು. ಸೊ ಇದರಲ್ಲಿ ಇವತ್ತು ಹೊಸದಾಗಿ ಮತ್ತೆ ಶಾಸಕರ ಕಚೇರಿನ, ಸಂಪರ್ಕ ಕಚೇರಿನ, ನಾಗರಿಕರು ಬಂದು ತಮ್ಮ ಕುಂದುಕೊರತೆ ಹೇಳಲಿಕ್ಕೆ, ಮತ್ತು ಅಧಿಕಾರಿಗಳ ಸಭೆ ನಡೆಸಲಿಕ್ಕೆ, ಮತ್ತು ಏನಾದ್ರು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡೋಕ್ಕೆ ಎಲ್ಲನೂ ಕೂಡ ಒಳಗೊಂಡ ಒಂದು ಸುಸಜ್ಜಿತ ಕಾರ್ಯಾಲಯವನ್ನು ಇವತ್ತು ಶುರು ಮಾಡ್ತಾ ಇದ್ದೀವಿ. ಭಾಳ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡಿ ಈ ಕಟ್ಟಡಕ್ಕೆ ನಾವು ಇವತ್ತು ಕಾಯಕ ಭವನ, ಕಾಯಕ ಸೌಧ ಅಂತ ನಾವು ಇಡ್ತಾ ಇದ್ದೀವಿ. ಯಾಕಂದರೆ ಸದ್ಯದಲ್ಲೇ ಸದ್ಯದಲ್ಲೇ ಇನ್ನೊಂದು ತಿಂಗಳಲ್ಲಿ ಅಣ್ಣ ಬಸವಣ್ಣವರ ಪ್ರತಿಮೆ ಅನಾವರಣಗೊಳ್ತಾ ಇದೆ. ಅವರೇ ಹೇಳಿರೋದು ಕಾಯಕವೇ ಕೈಲಾಸ ಅಂತ. ಆ ಕಾಯಕವೇ ಕೈಲಾಸ ಅನ್ನೋ ಒಂದು ತತ್ವದಲ್ಲಿ ನಂಬಿಟ್ಕೊಂಡು ನಂಬಿಕೆ ಇಟ್ಕೊಂಡು ಇವತ್ತು ಈ ಕಾಯಕ ಸೌಧ ಪ್ರಾರಂಭ ಆಗ್ತಾ ಇದೆ. ಬರುವ ದಿನಗಳಲ್ಲಿ ಈ ಕಾಯಕ ಸೌಧದಿಂದ ರಾಜಾಜಿನಗರದ ಜನತೆಗೆ ಅವ್ರು ಯಾವುದೇ ಸಮಸ್ಯೆ ಇರ್ಬೋದು ಅದಕ್ಕೆ ಪರಿಹಾರ ಹುಡ್ಕೋದು, ರಾಜಾಜಿನಗರ ಜನತೆಗೆ ಹೆಚ್ಚಿನ ಸೌಲಭ್ಯ ಕೊಡೋದು, ರಾಜಾಜಿನಗರನ ಒಂದು ಸುಸಜ್ಜಿತವಾದ ಒಂದು ಕ್ಷೇತ್ರ ಮಾಡಲಿಕ್ಕೆ, ಕಾರ್ಯ ಮಾಡೋದಕ್ಕೆ ಈ ಜಾಗ ನಮಗೆ ಹೆಚ್ಚು ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ಸರ್, ಏನೇನು ಲಭ್ಯ ಇರುತ್ತೆ ಸರ್ ಈ ಜಾಗದಲ್ಲಿ? ಯಾವ್ಯಾವ ಅಧಿಕಾರಿಗಳು ಇರ್ತಾರೆ?
ಒಂದು ಕಂದಾಯ ಅಧಿಕಾರಿ ಕೂತ್ಕೊಳ್ತಾರೆ, ಮತ್ತೆ ಈ ಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಕಾರ್ಯಪಾಲಕ ಅಭಿಯಂತರರು ಇರ್ತಾರೆ. ಒಂದು ಲೈಬ್ರರಿನೂ ಕೂಡ ತರುವ ಒಂದು ನಮ್ಮದು ಯೋಚನೆ ಇದೆ. ಆರೋಗ್ಯ ಇಲಾಖೆ ಇರ್ತದೆ ಬಿ ಬಿ ಎಂ ಪಿದು. ಸೊ ಜನಸಾಮಾನ್ಯರಿಗೆ ಪ್ರತಿನಿತ್ಯ ಅವಶ್ಯಕತೆಗೆ ಯಾವ್ಯಾವ ಅಧಿಕಾರಿಗಳು, ಯಾವ ಇಲಾಖೆಗಳು ಅಗತ್ಯ ಇದೆ, ಆ ಎಲ್ಲ ಇಲಾಖೆಗಳು ಈ ಕಟ್ಟಡದಲ್ಲಿ ಲಭ್ಯ.